ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರು ಬಹಳ ಮುಖ್ಯವಾಗಿ ಜಾತಿ ಗಣತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಆಯಿತು ಕೆಲವರು ಸಂಘ ಸಂಸ್ಥೆಗಳು ಮತ್ತು ಕೆಲವು ಜಾತಿ ಮುಖಂಡರುಗಳು ಮಠಾಧೀಶರುಗಳು ಮತ್ತೆ ಕೆಲವು ಮಂತ್ರಿಗಳು ಕೂಡ ಜಾತಿ ಗಣತಿ ಬಗ್ಗೆ ಅಪಸ್ವರ ಎತ್ತಿರತಕ್ಕಂಥದ್ದನ್ನ ಪ್ರಸ್ತಾಪ ಆಯಿತು ಅದರ ಬಗ್ಗೆ ಡಿಸ್ಕಷನ್ ಆಯ್ತು ಈಗ ವರದಿ ನಾವು ಜಾತಿ ಗಣತಿ ಬಗ್ಗೆ ಏನ್ ವರದಿ ಕೊಟ್ಟಿದ್ದಾರೆ ಇನ್ ಪ್ರಿನ್ಸಿಪಲ್ ಆಮೇಲೆ ಅಕ್ಸೆಪ್ಟ್ ಆಫ್ ದಿ ಕಾಸ್ಟ್ ಸರ್ವೆ ಅದನ್ನ ಬಿಕಾಸ್ ಅದು ಹಳೆಯದಾಗಿರೋದ್ರಿಂದ ಎರಡು ಸಾವಿರದ ಹದಿನೈದು ಹತ್ತು ವರ್ಷ ಆಗ್ಬಿಟ್ಟಿದೆ ಒಂಬತ್ತೋಸ್ಕರ ಇನುಮ್ರೇಷನ್ ಆಗ್ಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ ಅದಕ್ಕೆ ನಾವು ಕೂಡ ಒಪ್ಕೊಂಡಿದ್ದೀವಿ ಸರ್ವೆ ಮಾತ್ರ ಜಾತಿ ಸರ್ವೆ ಮಾತ್ರ ಇನ್ ಪ್ರಿನ್ಸಿಪಲ್ ರಿಪೋರ್ಟ್ ಇಸ್ ಅಕ್ಸೆಪ್ಟೆಡ್ ಜಾತಿ ಗಣತಿ ರಿಪೋರ್ಟ್ ಅನ್ನ ಇನ್ ಪ್ರಿನ್ಸಿಪಲ್ ಇಟ್ ಇಸ್ ಅಕ್ಸೆಪ್ಟೆಡ್ ಆದ್ರೆ ಹೊಸದಾಗಿ ಹಳೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಎನರೇಷನ್ ಆಗಿರೋದ್ರಿಂದ ಹೊಸ ಎನಮರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ ನಾವು ಕೂಡ ಒಪ್ಕೊಂಡಿದೀವಿ ಅದನ್ನ ಇನ್ನೊಂದು ಒಬ್ಬರು ಈಗ ಹೇಗೆ ನಾವು ಎಸ್ ಸಿ ಹೇಳಿದು ಸರ್ವೆ ಮಾಡಿಸ್ತಾ ಇದ್ದೀವಿ ಅದೇ ರೀತಿ ಇನ್ನೊಂದು ನಂಬರ್ ಎನುಬ್ರೇಷನ್ ಮಾಡ್ತೀವಿ ಸರ್ವೆ ಆದಷ್ಟು ಜಾಗ್ರತೆ ಈಗ ಅರವತ್ತು ದಿನನ ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೋದು ಕಂಪ್ಲೀಟ್ ಅಷ್ಟೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು ಸೊ ಇದು ಒಂದು ಚರ್ಚೆಯಾಗಿ ತೀರ್ಮಾನ ಆಗಿದೆ